ಹಾಯ್ ಗೈಸ್, ಬಿಗ್ ಬಾಸ್ನ ಲೈವ್ ಅಪ್ಡೇಟ್ಗೆ ಎಲ್ಲರಿಗೂ ಸುಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗೇ ಇರ್ತೀರಾ. ಇವಾಗಿನ ಲೈವ್ ಅಪ್ಡೇಟ್ನಲ್ಲಿ ಏನಾಗ್ತಿದೆ ಅಂತ ತಿಳ್ಕೊಳ್ಳೋಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡಲೇ ಲೈಕ್ ಮಾಡ್ಕೊಳ್ಳಿ, ಹಾಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ನಾನು ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದ್ರು ಕೂಡ ಕ್ವಿಕ್ಕಾಗಿ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟು ಲೈವ್ ಅಪ್ಡೇಟ್ನ ತಿಳ್ಕೊಬೋದು. ಓಕೆ ಗೈಸ್, ಡೈರೆಕ್ಟ್ ಈ ಒಂದು ಲೈವ್ ಅಪ್ಡೇಟ್ನ ತಿಳಿಸೋದಾದರೆ, ಹೌದು ಗೈಸ್, ಬಿಗ್ ಬಾಸ್ ಮನೆಯಲ್ಲಿ ಒಂದು ಕಳ್ತನ ಆಗಿದೆ. ಅದು ಏನಪ್ಪ ಅಂತ ಅಂದರೆ, ಯಾವುದೇ ಕಾಸ್ಟ್ಲಿ ಐಟಮ್ಸ್ ಏನೂ ಹೋಗಿಲ್ಲ, ಜಸ್ಟ್ ಫಾರ್ ಮಾತ್ರೆ ಅಂದರೆ ಟ್ಯಾಬ್ಲೆಟ್ ಮಾತ್ರ ಕಳ್ತನ ಆಗಿದೆ. ಅದು ಕೂಡ ಡಾಗ್ ಬ್ರೀಡರ್ ನೋಡಿ ಸತೀಶ್ ಅವರು ತಮ್ಮ ಹೇರ್ ಗ್ರೋ ಮಾಡ್ಕೊಳ್ಳೋಕ್ಕೆ, ಅಂದರೆ ಕೂದಲನ್ನ ಉದ್ದ ಬೆಳೀಲಿ ಅಂತ ಅವರು ಟ್ಯಾಬ್ಲೆಟ್ ತಗೋತಾ ಇದ್ದಾರಂತೆ. ಸೊ ಆ ಒಂದು ಟ್ಯಾಬ್ಲೆಟ್ ಅವರ ಬ್ಯಾಗಿಂದ, ಅಂದರೆ ಅವರ ಒಂದು ಟ್ರಾಲಿ ಬ್ಯಾಗಿಂದ ಮಿಸ್ ಆಗಿದೆ ಅಂತ ಎಲ್ಲರನ್ನೂ ಕೂಡ ಕೇಳ್ತಾ ಇದ್ದಾರೆ, ನೀವೇನಾರು ತಗೊಂಡ್ರಾ ಅಂತ. ಅದರಲ್ಲೂ ಕೂಡ ಅದು ನಂಬರ್ ಒನ್ ಅದು ಟ್ಯಾಬ್ಲೆಟ್ ಅಂತೆ. ಅಂದರೆ ಒಂದನೇ ನಂಬರ್ ಟ್ಯಾಬ್ಲೆಟ್ನ ಒಂದು ದಿನ ತೊಗೋಬೇಕು, ಎರಡನೇ ನಂಬರ್ ಟ್ಯಾಬ್ಲೆಟ್ ಏನಿದೆ ಅದು ಎರಡನೇ ದಿನ ತೊಗೋಬೇಕು, ಮೂರನೇ ನಂಬರ್ ಟ್ಯಾಬ್ಲೆಟ್ ಏನಿದೆ ಅದು ಮೂರನೇ ದಿನ ತೊಗೋಬೇಕು. ಈ ರೀತಿ ಆರ್ಡರ್ ವೈಸಲ್ಲೇ ತೊಗೋಬೇಕಿತ್ತ ತೊಗೋಬೇಕಂತೆ. ಆ ಒಂದು ಟ್ಯಾಬ್ಲೆಟ್ ಕಳೆದೋಗಿರೋದ್ರಿಂದ ಬಿಗ್ ಬಾಸ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ತಾಯಿದ್ದಾರೆ. ಸೊ ಅದು ಎಲ್ಲಿದೆ ಅಂತ ಸ್ವಲ್ಪ ಕ್ಯಾಮ್ರಾ ಎಲ್ಲ ಚೆಕ್ ಮಾಡಿ ನೀವೇ ತಿಳಿಸ್ಕೊಡ್ಬೇಕು ಪ್ಲೀಸ್, ಅದು ನನಗೆ ತುಂಬ ಬೇಕಾಗಿದೆ, ಅದು ನಿಮ್ಮ ಜವಾಬ್ದಾರಿ ಅಂತೆಲ್ಲ ಅವರು ಕ್ಯಾಮ್ರಾ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಸೊ ಬಿಗ್ ಬಾಸ್ ಅವರು ಅದನ್ನ ಚೆಕ್ ಮಾಡ್ತಾರಾ, ಅದು ಅವ್ರಿಗೆ ಸಿಗುತ್ತಾ ಅಂತ ನೋಡಬೇಕಾಗಿದೆ. ಗೈಸ್, ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಒಂದು ಟಾಸ್ಕ್ ಕೂಡ ಬರುತ್ತೆ. ಆ ಒಂದು ಟಾಸ್ಕ್ ಅಪ್ಡೇಟ್ನು ಕೂಡ ನಾನು ನಿಮ್ಗೆ ಮಾಡ್ತೀನಿ, ಯಾರು ಗೆಲ್ತಾರೆ, ಯಾವ ಟಾಸ್ಕ್ ಎಲ್ಲನೂ ಕೂಡ. ಸೊ ಅಲ್ಲಿವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ನೋಡೋಣ, ಯಾರ ಹೆಸರು ಜಾಸ್ತಿ ಬರುತ್ತೆ.